ಸೊ ಈ ಮಕ್ಕಳಲ್ಲಿ ಒಬೇಸಿಟಿ ಯಾಕಾಗಿ ಬರುತ್ತೆ ಮತ್ತು ಏನೆಲ್ಲ ಸಮಸ್ಯೆಗಳನ್ನು ಅವರು ಎದುರಿಸಬೇಕಾಗತ್ತೆ?
ನಾವು ಮನೆ ಊಟ ತಿನ್ನೋದಕ್ಕೂ ಆ ಊಟ ತಿಂದಾಗ್ಲೂ ಮಕ್ಕಳು ಅವಾಗಿಂದನೇ ಚಬ್ಬಿ ಚಬ್ಬಿಯಾಗಿ ಬೆಳೀತಾ ಹೋಗ್ತಾರೆ. ಸೊ ಟಿವಿಗೆ ಅಡಿಕ್ಟ್ ಆದಾಗ ನ್ಯಾಚುರಲಿ ಅದ್ರ ಜೊತೆಗೆ ಜಂಕ್ ಫುಡ್ಸ್ ಕೂಡ ಬರುತ್ತೆ. ಸೊ ಇಂಥದ್ದೇ ವಯಸ್ಸಂತ ಏನೂ ಇಲ್ಲ. ಸೊ ಇವಾಗ 2 ವರ್ಷದ ಮಕ್ಕಳಿಂದನೂ 19 ವರ್ಷ 18 ವರ್ಷದ ತನಕನೂ.
ಬರಬಹುದು. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಒಬೇಸಿಟಿ, ಅದರಲ್ಲೂ ಇಂದಿನ ಕಾಲದಲ್ಲಿ ಮಕ್ಕಳಲ್ಲಿ ನಾವು ಹೆಚ್ಚಾಗಿ ಇದನ್ನು ಕಾಣಿಸ್ತಾ ಇದ್ದೀವಿ. ಒಂದು ಕಾಲದಲ್ಲಿ ಮಕ್ಕಳಲ್ಲಿ ಹೃದಯಾಘಾತವನ್ನು ಹೆಚ್ಚಾಗಿ ಗಮನಿಸ್ತಾ ಇದ್ವಿ. ಅದಕ್ಕೂ ಏನು ಒಂದು ಲಿಂಕ್ ಇರುವಂಥದ್ದು ಈ ಒಬೇಸಿಟಿ. ಒಬೆಸಿಟಿಯಿಂದನೇ ಹೃದಯಾಘಾತ ಆಗಲಿಕ್ಕೆ ಬಹಳಷ್ಟು ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ನಮ್ಮ ವೈದ್ಯರು ಇವಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಇಂದು ಕೂಡ ನಾವು ಆ ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮೊಂದಿಗಿದ್ದಾರೆ ಲ್ಯಾಬ್ರೋಸ್ಕೋಪಿಕ್ ಹಾಗೂ ಬೇರಿಯಾಟ್ರಿಕ್ ಸರ್ಜನ್ ಆಗಿರುವಂತಹ ಡಾಕ್ಟರ್ ಪಿ ನಿರಂಜನ್ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
Sir, ಅದೇ ಸ್ಥೂಲಕಾಯ ಅನ್ನೋ ವಿಚಾರದಲ್ಲಿ ನಾವು ನೋಡೋದಾದ್ರೆ ಮಕ್ಕಳು ಮೇಯ್ನಾಗಿ ನಮಗೆ ಕಂಡು ಬರ್ತಾ ಇದ್ದಾರೆ.
ಹೌದು.
ಸೊ ಏನು ಮಕ್ಕಳಲ್ಲಿ ಮೇಯ್ನ್ ನಾವು ನೋಡುವಂಥದ್ದು ಒಂದು ಜಂಕ್ ಫುಡ್ ಸೇವನೆ. ಇನ್ನೊಂದು ಇತ್ತೀಚೆಗೆ ಏನಾಗ್ತಾ ಆಫ್ಟರ್ ಕರೋನಾ ಏನಾಗ್ತಾ ಇದೆ, ಟಿವಿ ಮುಂದೆ ಕೂತಿರುವಂಥದ್ದು ಒಂದು ಕಾರಣ ಅಂತ ಹೇಳಿ ನನಗೆ ಅನ್ಸುತ್ತೆ. ಸೊ ಈ ಮಕ್ಕಳಲ್ಲಿ ಒಬೇಸಿಟಿ ಯಾಕಾಗಿ ಬರುತ್ತೆ ಮತ್ತೆ ಏನೆಲ್ಲ ಸಮಸ್ಯೆಗಳನ್ನು ಅವರು ಎದುರಿಸಬೇಕಾಗತ್ತೆ?
ಹೌದು, ನೀವು ಹೇಳ್ದಾಗೆ ಅದು ಮಕ್ಕಳಲ್ಲಿ ಇವಾಗ ಅಡಲ್ಟ್ಸಿಗೆ ಕಂಪೇರ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಅದು ಒಂದು ಲೆವೆಲಲ್ಲಿ ಇವಾಗ ನಾವು ಇತ್ತೀಚಿನ ದಿನಗಳಲ್ಲಿ ಹುಟ್ಟುತ್ತಾನೆ ಕೆಲವೊಂದು ಪದಾರ್ಥಗಳನ್ನ ತಿನ್ನೋದ್ರ ಮೂಲಕ ಶುರುವಾಗತ್ತೆ. ಇವಾಗ ನಾವು ಮೊದಲಾದರೆ ಮನೆಯಲ್ಲಿ ಮಾಡಿರೋ ರಾಗಿ ಸರಿನೋ ಅಥವಾ ಅಮ್ಮ ಇದು ಬಯಸಿರೋ ಕಾಳುಗಳು ಆ ಥರದ್ದನ್ನೆಲ್ಲ ತಿನ್ನಿಸ್ಕೊಂಡು ಬರ್ತಾಯಿದ್ರು ಮಕ್ಕಳಿಗೆ. ಇವಾಗ ಏನಾಗ್ತಾ ಇದೆ, ಈಸಿ ಅವೈಲಬಿಲಿಟಿ ಅಥವಾ ಕನ್ವೀನಿಯನ್ಸ್ ನೋಡಿಕೊಂಡು ಪ್ರೀ ಫಾರ್ಮುಲಾ ಫುಡ್ಸ್ ಅಂತ ಬರುತ್ತೆ. ಸೊ ಆ ಫುಡ್ಸಲ್ಲಿ ಕಂಪೇರ್ ಟು ನಾರ್ಮಲ್ ಫುಡ್ಡಲ್ಲಿ ಕ್ಯಾಲೋರೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆಗ ನೋಡಿದ್ರೆ ನಾರ್ಮಲ್ ನಾವು ಮನೆ ಊಟ ತಿನ್ನೋದಕ್ಕೂ ಆ ಊಟ ತಿಂದಾಗ್ಲೂ ಮಕ್ಕಳು ಅವಾಗಿಂದನೇ ಚಬ್ಬಿ ಚಬ್ಬಿಯಾಗಿ ಬೆಳೀತಾ ಹೋಗ್ತಾರೆ. ಹಾಗೆ ಬರ್ತಾ ಬರ್ತಾ ನೀವು ಹೇಳ್ದಂಗೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಅದು ಎಸ್ಪೆಷಲಿ ಕೊರೋನಾ ಆದಮೇಲೆ ಸೊ ಮಕ್ಕಳು ಏನಾಗಿದ್ದಾರೆ, ಒಂಥರ ಟಿವಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಸೊ ಟಿವಿ ಒಂದೇ ಅಲ್ಲ, ಟಿವಿ ಜೊತೆಗೆ ಈ ಶಾರ್ಟ್ಸ್ ನೋಡೋದು ಮತ್ತು ರೀಲ್ಸ್ ನೋಡೋದು, ಆ ರೀಲ್ಸ್ಗಳಲ್ಲಿ ಅವರು ಏನು ತೋರಿಸ್ತಾರೆ ಅದೇ ನಿಜ ಅಂತ ಅನ್ಕೊಳ್ಳೋದು, ಆಚೆ ಆಟ ಆಡೋದನ್ನ ಅಂದರೆ ನಮ್ಮ ದೇಹ ದಂಡಿಸ್ಕೊಂಡ್ರೆ ನ್ಯಾಚುರಲ್ ಆಗಿ ನಾವು ತಿಂದಿದ್ದ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಸೊ ಅದನ್ನು ಈ ಅದ್ರ ಜೊತೆಗೆ ಮೇ ಬಿ ಕನ್ವೀನಿಯನ್ಸ್ ಆಲ್ಸೋ. ಇವಾಗ ಏನಾಗಿದೆ, ಇವಾಗ ಕ್ರೀಡಾಂಗಣಗಳು ನಮಗೆ ನಮ್ಮ ಕಾಲದಲ್ಲಿ ಇದ್ದಿದ್ದು ಇವಾಗ ಅವ್ರಿಗೆ ಅಷ್ಟು ಓಪನ್ ಆಗಿ ಇದಿಲ್ಲ, ಲಭ್ಯತೆ ಇಲ್ಲ. ಅದನ್ನು ಮಾಡ್ಕೊಬೇಕು ಅಂದರೆ ಮೇ ಬಿ ಅವರು ದುಡ್ಡು ಖರ್ಚು ಮಾಡಬೇಕಾಗತ್ತೆ, ಎಲ್ಲೋ ಒಂದು ಕ್ಲಬ್ಬಿಗೆ ಜಾಯ್ನ್ ಆಗಬೇಕಾಗತ್ತೆ, ಅಥವಾ ಬೇರೆ ಇಲ್ಲೆಲ್ಲೋ ಹೋಗಿ ಆಡಬೇಕಾಗತ್ತೆ.
ಸೊ ಅಥವಾ ಅವ್ರ ಅಪಾರ್ಟ್ಮೆಂಟ್ಗಳಲ್ಲಿ ಇದ್ದರೆ ಇದಾಗತ್ತೆ. ನಾರ್ಮಲಾಗಿ ಇಂಡಿವಿಜುವಲ್ ಹೌಸಸಲ್ಲಿ ಇದ್ದಾಗ ಅಥವಾ ಬೇರೆ ಇದರಲ್ಲಿದ್ದಾಗ ಅವ್ರಿಗೆ ಎಲ್ಲೋ ಹೋಗಿ ಮಾಡಿಸೋದು ಅಥವಾ ಪೇರೆಂಟ್ಸ್ ಕರ್ಕೊಂಡು ಹೋಗಿ ಮಾಡೋದು ಕನ್ವೀನಿಯನ್ಸ್ ಇಲ್ದಲೇ ಇರ್ಬೋದು.
ಹೌದು ಹೌದು. ಬರೋದು ಕಷ್ಟ, ರೋಡಿಗೆ ಬಿಡಕ್ಕೆ ಭಯ.
ಸೊ ರೋಡಿಗೆ ಬಿಡೋದಕ್ಕೆ ಭಯ, ಈ ಟ್ರಾಫಿಕ್ಕಿಂದ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಆ ಇದರಿಂದೆಲ್ಲ ಒಂದು ಸೇರಿಕೊಂಡು ಮೆಜಾರಿಟಿ ಆಫ್ the ಮಕ್ಳು ಏನಾಗಿದ್ದಾರೆ, ಟಿವಿಗೆ ಅಡಿಕ್ಟ್ ಆಗಿದ್ದಾರೆ. ಸೊ ಟಿವಿಗೆ ಅಡಿಕ್ಟ್ ಆದಾಗ ನ್ಯಾಚುರಲಿ ಅದ್ರ ಜೊತೆಗೆ ಜಂಕ್ ಫುಡ್ಸ್ ಕೂಡ ಬರುತ್ತೆ.
ಹ್ಮ್.
ಸೊ ಜಂಕ್ ಫುಡ್ಸು ಬಂದಾಗ ಅವ್ರದ್ದು ಅದ್ರ ಮೇ ಬಿ ರುಚಿಯಿಂದನೂ ಇರ್ಬೋದು, ಪ್ಲಸ್ ಹಾಗೆ ಹಾಗೆ ಕನ್ವೀನಿಯನ್ಸಿಂದನೂ ಇರ್ಬೋದು.
ಹ್ಮ್.
ಸೊ ಅದನ್ನು ತಗೊಂಡು ಅವ್ರಿಗೆ ಇದನ್ನು ಬರ್ನ್ ಮಾಡ್ದಲೇ ಇರೋದ್ರಿಂದ ಒಬಿಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್.
ಮಕ್ಕಳಲ್ಲಿ ಹುಟ್ಟುತ್ತಾನೆ ಒಬಿಸಿ ಇರೋರು ಇರ್ತಾರೆ, ನೋಡಿದ್ದೀವಿ ಅದನ್ನು. ತಂದೆ ತಾಯಿ ದಪ್ಪ ಇರೋರಿಗೆ ಮಕ್ಕಳು ಇನ್ವೇರಿಯಬಲಿ ದಪ್ಪ ಇರ್ತಾರೆ.
ಹ್ಮ್. ಹ್ಮ್.
ಅಂದರೆ ಎಲ್ಲರಿಗೂ ಇರಲ್ಲ, ಮೆಜಾರಿಟಿ ಆಫ್ the ದಪ್ಪ ಇದ್ದರೆ ಪೇರೆಂಟ್ಸು ಮಕ್ಕಳು ಕೂಡ ದಪ್ಪ ಆಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಥರ ಮಕ್ಕಳು ಎಸ್ಪೆಷಲಿ ಕೇರ್ಫುಲ್ ಆಗಿರಬೇಕು. ಮತ್ತು there are ಸ್ವಲ್ಪ ಕಂಡೀಷನ್ಸ್ ಇದ್ದಾವೆ, ಮೆಡಿಕಲ್ ಕಂಡೀಷನ್ಸು, ಅವ್ರಿಗೆ ಎಂಡೋಕ್ರೈನ್ ಪ್ರಾಬ್ಲಮ್ಸಿಂದನೂ ತೂಕ ದಪ್ಪ ಆಗುತ್ತೆ.
ಹ್ಮ್. ಹ್ಮ್.
ಸೊ ಅಂಥವ್ರಿಗೆ ಎಂಡೋಕ್ರೈನಾಲಜಿಸ್ಟ್, ಪೀಡಿಯಾಟ್ರಿಕ್ ಮಕ್ಕಳ ಎಂಡೋಕ್ರೈನಾಲಜಿಸ್ಟ್ ಹತ್ರ ತೋರಿಸಿ ಅವರು ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು.
ಓಕೆ.
ಬಟ್ ನೀವು ಹೇಳ್ದಂಗೆ ಮೆಜಾರಿಟಿ ಆಫ್ the ಕಾರಣ ಇದೇನೆ ಇವಾಗ ಸೆಡೆಂಟ್ರಿ ಲೈಫ್ ಸ್ಟೈಲ್ ಪ್ಲಸ್ ಆಟ ದಂಡಿಸ್ಕೊಂಡಲೇ ಇರೋದು, ಅದ್ರ ಜೊತೆಗೆ ಫುಡ್ ಐಟಮ್ಸ್ ತಿನ್ನೋದು.
ಹ್ಮ್. ಹ್ಮ್. ಓಕೆ. ಸೊ ಇವಾಗ ಮಕ್ಕಳಲ್ಲಿ ಯಾವ ವಯಸ್ಸಿನಿಂದ ಈ ಸಮಸ್ಯೆ ಆರಂಭ ಆಗ್ಬೋದು?
ಇದು ಹುಟ್ಟದ ಹೇಳ್ದಲ್ಲ, ಹುಟ್ಟಿದ ತಕ್ಷಣದಿಂದನೇ ನಾವು ಇವಾಗ ಎದೆ ಹಾಲು ಎಷ್ಟೊಂದು ಜನಕ್ಕೆ ನಾವು ಮೊದಲು ಹೇಳ್ತಾ ಇದ್ದ 6 ತಿಂಗಳು ಎದೆ ಹಾಲೇ ಮಾತ್ರನೇ ಕೊಡಬೇಕು, ಆಮೇಲೆ ನಿಧಾನಕ್ಕೆ ಊಟ ಕೊಡಬೇಕಂತ.
ಹುಟ್ಟಿನಿಂದ ಅಂತ? ಹ್ಮ್. ಮಾತ್ರ.
ಬಟ್ ಕೆಲವೊಬ್ಬರಿಗೆ ಎದೆ ಹಾಲು ಬರ್ದಲೇ ಇರ್ಬೋದು, ಕೆಲವೊಬ್ರು ಎದೆ ಹಾಲು ಬಂದ್ರೂ ಕೊಡೋ ಟೈಮ್ ಇಲ್ದಲೇ ಇರ್ಬೋದು. ಪ್ಲಸ್ ಅದ್ರ ಜೊತೆಗೆ convenience of pre canned foods, so ಅದರಿಂದ ಕ್ಯಾಲೋರೀಸ್ ಅಲ್ಲಿಂದನೇ ಜಾಸ್ತಿ ಆಗ್ತಾ ಹೋಗ್ಬೋದು.
hmm. hmm.
ಸೊ ಹಂಗೆ ಅದರಿಂದ ಸೊ ಇಂಥದ್ದೇ ವಯಸ್ಸಂತ ಏನೂ ಇಲ್ಲ.
ಓಕೆ.
ಸೊ ಇವಾಗ 2 ವರ್ಷದ ಮಕ್ಕಳಿಂದನೂ 19 ವರ್ಷ 18 ವರ್ಷದ ತನಕನೂ ಯಾವ ಸ್ಟೇಜಲ್ಲಿ ಬೇಕಾದರೂ ಒಬೀಸ್ ಆಗ್ಬೋದು.
ಬರಬಹುದು. ಓಕೆ.
ಬಟ್ ಮೆಜಾರಿಟಿ ಇವಾಗ ಎಲ್ಲ ಸ್ಕೂಲ್ಗಳಲ್ಲೂ, ಸೊ ಇವಾಗ 2ರಿಂದ 10 ವರ್ಷ, 15 12 ವರ್ಷ ಆ ಟೈಮಲ್ಲೇ ನಾವು ತುಂಬ ಜನನ ಮಕ್ಕಳನ್ನ ಓವರ್ ವೆಯ್ಟ್ ಒಬೀಸ್ ಆಗಿ ಕಾಣ್ತೀವಿ ಇವಾಗ ಸ್ಕೂಲ್ಗೆ ಹೋದರೆ.
ಹ್ಮ್. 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 ಸೊ ಅದೇ ಇವಾಗ ನೋಡಿದಾಗೆ ನಾವು ಶಾಲೆಗಳಲ್ಲಿ ಜಂಕ್ ಫುಡ್ಡುಗಳನ್ನು ಅಲೋ ಮಾಡ್ತಾ ಇಲ್ಲ.
ಹೌದು,
ಸೊ ಅದೇ ಥರ ಕಾಲೇಜುಗಳಲ್ಲೂ ಸ್ವಲ್ಪ ಏನಾದ್ರು ಜಾಗೃತಿ ವಹಿಸ್ಬೇಕಾಗತ್ತೆ.
ಬಟ್ ಕಾಲೇಜಿಗೆ ಹೋದ್ಮೇಲೆ ಕಂಟ್ರೋಲ್ ಮಾಡೋದು ಕಷ್ಟ ಆಗತ್ತೆ ಯಾರು.
ಒಂದು ಕಷ್ಟ. ಅದರಲ್ಲಿ ಅಟ್ಲೀಸ್ಟ್ ಇವಾಗ ಕ್ಯಾಂಟೀನ್ ಫುಡ್ಡಲ್ಲಿ ನಾವು ಏನು ಟೇಸ್ಟಿ ಪೌಡರ್ ಹಾಕುವಂಥದ್ದು ಈ ಥರದನ್ನು ಒಂದು ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ಅನಿಸುತ್ತೆ.
ಹ್ಞೂ
ಹಾಗೆ ಶಾಲಾ ಹಂತದಲ್ಲಿ ಮಕ್ಕಳಿಗೆ ಜಾಗೃತಿ ಮೂಡಿಸ್ಲಿಕ್ಕೆ ಏನೇನು ಕ್ರಮಗಳನ್ನು ತೆಗೆದುಕೊಳ್ಬಹುದು ಅನ್ನೋದನ್ನು ಕೂಡ ಶಿಕ್ಷಣ ಇಲಾಖೆ ನಿರ್ಧರಿಸಬಹುದು ಅಂತ ಹೇಳಿ ಅನಿಸುತ್ತೆ.
ಹೌದು ಹೌದು. ಸೊ ಆಲ್ರೆಡಿ ಅವ್ರ ಪ್ರಯತ್ನದಲ್ಲಿದೆ.
ಅವೇರ್ನೆಸ್ ಬೇಕಾಗತ್ತೆ.
ಸ್ಕೂಲ್ ಲೆವೆಲಲ್ಲೂ ಎಲ್ಲ ಸ್ಕೂಲು, ಮೆಜಾರಿಟಿ ಆಫ್ the ಸ್ಕೂಲಲ್ಲಂತೂ ಅದು ರೂಲ್ ಮಾಡಿದ್ದಾರೆ ಇವಾಗ.
ಹ್ಮ್. ಹ್ಮ್. ಹ್ಮ್.
ಜಂಕ್ ಫುಡ್ಸು ಅಲೋ ಮಾಡಲ್ಲ, ತೊಗೊಬರಬಾರ್ದು, ಅದು ಒಳ್ಳೇದಲ್ಲ ಅಂತ ಅವೇರ್ನೆಸ್ಸು, ಅದು ಒಳ್ಳೆಯ ಪ್ರಯತ್ನ ಇವಾಗ.
ಬರಬಾರ್ದು. ಹ್ಮ್. ಹೌದು.
ಸೊ ಅದರಿಂದ ಮಕ್ಕಳಲ್ಲಿ ಇವಾಗ ಆ ಲೆವೆಲಲ್ಲಿ ಬಂದುಬಿಟ್ರೆ ಅವರು ದೊಡ್ಡದಾಗ್ತಾ ಆಗ್ತಾ ಅವರು ಅದನ್ನು ಬಿಟ್ಬಿಡ್ತಾರೆ.
ಹ್ಮ್. ಹ್ಮ್. ಬಿಟ್ಬಿಡ್ತಾರೆ.
ದೊಡ್ಡವ್ರು ಆದಮೇಲೆ ಸ್ವಲ್ಪ ಹೊಸ್ದಾಗೇನೆ ಬಂದರೂ ಅದಕ್ಕೆ ರೆಸಿಸ್ಟೆನ್ಸ್ ಇರುತ್ತೆ.
ಹೌದು.
ಸೊ ಅದರಿಂದ ಮಕ್ಕಳಲ್ಲಿ ಮಾಡಿರೋದು ಒಂದು ಒಳ್ಳೆಯ ಪ್ರಯತ್ನ.
ಹ್ಮ್.
ಅದ್ರದ್ದು ಪ್ರಾಬಬಲಿ ರಿಸಲ್ಟ್ಸ್ ನಮಗೆ ಇನ್ನೊಂದು ಸ್ವಲ್ಪ ಕೆಲವು ವರ್ಷಗಳಾಗ್ತಾ ಆಗ್ತಾ ಆಗ್ತಾ ನೋಡ್ಬೋದು ಅನಿಸುತ್ತೆ.
ಹಾಂ, ಓಕೆ. ಸೊ ಅದೇ ಥರ ಶಾಲೆಗಳಲ್ಲಿ ಯಾವ ರೀತಿ ನಿರ್ಬಂಧ ಹೇರಲಾಗಿದೆಯೋ ಅದೇ ಥರ ಮನೆಗಳಲ್ಲೂ ಕೂಡ ಪಾಲಕರು ಆರಂಭದ ದಿನಗಳಿಂದನೇ ಮಕ್ಕಳಿಗೆ ಒಂದು ತಿಳುವಳಿಕೆ ನೀಡುವ, ಅಂದರೆ ಮಕ್ಕಳು ಯಾವುದನ್ನು ಸಡನ್ನಾಗಿ ರಿಜೆಕ್ಟ್ ಮಾಡಲ್ಲ.
ಹೌದು.
ನೀವು ಕೂಲಾಗಿ ನಿಧಾನಕ್ಕೆ ಅರ್ಥ ಮಾಡೋ ಥರ ಹೇಳಿದ್ರೆ
ನಾವು ಇನ್ನೊಂದೇನು ಅಂದರೆ ಮಗು ಊಟ ಮಾಡ್ತಾ ಇಲ್ಲ ಅಂದರೆ ಊಟ ಮಾಡಿಸೋದಕ್ಕೆ ಟೈಮ್ ಇಲ್ಲ ಅಂತಂದಾಗ ಟಿವಿ ನೋಡು ಊಟ ಮಾಡು ಅಂತ ಬಿಟ್ಬಿಡ್ತೀವಿ.
ಊಟ ಮಾಡು.
ಸೊ ಅಥವಾ ಅವರು ಇನ್ನೇನೋ ನಮಗೆ ಟೈಮ್ ಇರಲ್ಲ, ಆವಾಗ ನಮಗೇನೋ ಊಟ ಮಾಡ್ಕೊಡೋಕ್ಕಾಗಲ್ವೋ ಅಥವಾ ಇದು ಮಾಡೋದಕ್ಕಾಗಲ್ವೋ, ಆವಾಗ ಏನಾಗುತ್ತೆ ಈಸಿಯಾಗಿ ಏನು ಸಿಗುತ್ತೆ ಅದನ್ನು ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಸಿಗತ್ತೆ ಅದು ತಂದು ಕೊಟ್ಬಿಡ್ತೀವಿ.
ಅದನ್ನು ನಾವು ಆದಷ್ಟು ರೆಸಿಸ್ಟ್ ಮಾಡಬೇಕು, ನಮ್ಮ ಪ್ರಯತ್ನ ನಾವು ಮಾಡಬೇಕಾಗತ್ತೆ ಆವಾಗ.
ಹ್ಞೂ ಹೌದು. Main chocolate, biscuits, bakery items ಈ ಥರದ ಜಂಕ್ ಫುಡ್ಗಳಿಂದ ಮಕ್ಕಳಲ್ಲಿ ಒಬೇಸಿಟಿ ಹೆಚ್ಚಾಗ್ತಾ ಇದೆ.
ಹೌದು
ಮನೆಯಲ್ಲಿ ನೀವು ಎಷ್ಟು ಮಟ್ಟಿಗೆ ಅದನ್ನು ಅವಾಯ್ಡ್ ಮಾಡ್ತೀರಾ? ಏನಿಲ್ಲ, ಮಕ್ಕಳಿಗೆ ನೀಟಾಗಿ ತಿಳುವಳಿಕೆ ಕೊಟ್ಟರೆ ಸಾಕು ಸರ್.
ಹೌದು
ಇವಾಗ ನನ್ನ ಮಗ ಆ ಥರ ಯಾವುದೂ ತಿನ್ನಲ್ಲ, ಅವನು ಬಿಸ್ಕೆಟ್ಸ್ ತಿನ್ನಲ್ಲ, ಚಾಕ್ಲೇಟ್ಸ್ ತಿನ್ನಲ್ಲ.
ಹೌದು. ಅದೇ ಅದು. ಸೊ ಏನಾಗುತ್ತೆ ಇವೆಂಚುಲಿ ನಮ್ಮ ಮನೆಯಲ್ಲಿ ನಾವು ಯಾವ ಥರ ವಾತಾವರಣ ಇಟ್ಕೊಳ್ತೀವಿ, ಅವ್ರಿಗೆ ಯಾವ ಥರ ನಾವು ಮೆಂಟಲಿ ಅವ್ರಿಗೆ ಮೊದಲಿಂದನೇ ಮೋಲ್ಡ್ ಮಾಡ್ತೀವಿ ಅದ್ರ ಪ್ರಕಾರ.
ಯಾವ ರೀತಿಯ ವಾತಾವರಣವನ್ನು ಮೋಲ್ಡ್ ಮಾಡ್ತೀವಿ.
ಸೊ ಇವಾಗ ಸಣ್ಣ ಮಕ್ಕಳನ್ನ ಈಸಿಯಾಗಿ ಮೋಲ್ಡ್ ಮಾಡ್ಬೋದು.
ಹೌದು, ಮಾಡ್ಬೋದು,
ಸೊ ದೊಡ್ಡವ್ರು ಆಗ್ತಾ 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 ಏನಾಗುತ್ತೆ, ಅದು ರೆಸಿಸ್ಟೆನ್ಸ್ ಬರ್ತಾ ಹೋಗುತ್ತೆ.
ಬರುತ್ತೆ.
ಅವಾಗ ಯಾಕೆ ಏನು ಅನ್ನೋದು ಬರುತ್ತೆ.
ಹ್ಞೂ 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 ಏನಾಗುತ್ತೆ?
ಸೊ ತಿಂದರೆ ಏನಾಗುತ್ತೆ ಅನ್ನೋ ಥರ ಬರುತ್ತೆ. ಸೊ ಅದನ್ನು ಸಣ್ಣ ಮಕ್ಕಳಲ್ಲೇ ಅರ್ಥ ಮಾಡಿಸ್ಕೊಂಡು ಬಂದಾಗ ಅವರು ನ್ಯಾಚುರಲಿ ಅಭ್ಯಾಸ ಇರಲ್ಲ.
ಹ್ಞೂ ಹೌದು ಹೌದು. ಸೊ ಅದೇ ಮಕ್ಕಳಿಗೂ ಕೂಡ, ಯಾಕೆಂದರೆ ಮುಂದಿನ ಪ್ರಜೆಗಳೇ ಮಕ್ಕಳಾಗಿರೋದ್ರಿಂದ ಭಾರತ ಆರೋಗ್ಯಯುತವಾಗಿ ಇರಬೇಕು. ಅದರಲ್ಲೂ ಆಯುರ್ವೇದದಂತಹ ಔಷಧ ಏನು ಕ್ರಮವನ್ನು ನಾವು ಇಡೀ ಪ್ರಪಂಚಕ್ಕೆ ನೀಡಿದ ದೇಶವಾಗಿದ್ದು, ನಮ್ಮಲ್ಲೇ ಆರೋಗ್ಯವಂತ ಯುವಜನ ಸಮೂಹ ಅಥವಾ ಇಲ್ಲ ಅಂದಾಗ ಏನು ದೇಶಕ್ಕೆ ಒಂದು ಅವಮಾನದ ಥರ ಫೀಲ್ ಆಗತ್ತೆ ಇದು.
ಹೌದು.
ಹಾಗಾಗಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಅವರ ಆರೋಗ್ಯದ ಕಡೆ ನಮ್ಮ ಗಮನ ಇರಲಿ. ನಿಮಗೆ ಈ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇರಿ. ಹೊಸ ಹೊಸ ಮಾಹಿತಿಗಳನ್ನು ನಾವು ನೀಡ್ತಾ ಇರ್ತೇವೆ. ನಮಸ್ತೆ.